ಮೊದಲೇನು ಅನ್ಕೊಂಡಿರ್ಲಿಲ್ಲ ನೀವು?
ಇಲ್ಲ, ಮೊದಲು.
ಫಸ್ಟ್.
ಇಲ್ಲ ಸರಿ, ಈ ಕಡೆ ಬರ್ರಿ.
ಮನೆಗೆ ಹೋದ್ರು ಗೊತ್ತಾಗ್ಬಿಡ್ತಾವಂತೆ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಏನಂತ?
ಅಣ್ಣ, ಸೀನಲ್ಲ.
ಆನ್ ಮಾಡಿದ್ದೀನಿ.
ಅಕ್ಕಪಕ್ಕದ ಮನೆಗಳ ಬೀಗ ಲಾಕ್ ಮಾಡಿ ಮನೆಯಲ್ಲಿ ಸುಮಾರು ನೂರ ಇಪ್ಪತ್ತು ಗ್ರಾಂ ತೂಕದ ಬಂಗಾರದ ಆಭರಣ ಹಾಗೂ ಬೆಳ್ಳಿಯ ಕಾಲ್ಚೈನ್, ಬೆಳ್ಳಿಯ ದೀಪ ಹಾಗೂ ಹದಿನೈದು ಸಾವಿರ ನಗದು ಹಣವನ್ನು ಖದೀಮ ಕಳ್ಳರು ದೋಚಿಕೊಂಡು ಹೋಗಿರುವಂತಹ ಘಟನೆ ಭಾನುವಾರ ತಡರಾತ್ರಿ ಘಟನೆ ಚಳ್ಳಕೆರೆ ನಗರದ ಶಾಂತಿನಗರದಲ್ಲಿ ನಡೆದಿದ್ದು, ಘಟನಾ ಸ್ಥಳಕ್ಕೆ ಸೋಮವಾರ ಹನ್ನೆರಡು ಗಂಟೆಗೆ ಡಿವೈಎಸ್ಪಿ ರಾಜಣ್ಣ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಇನ್ನು ಚಳ್ಳಕೆರೆ ಶಾಂತಿನಗರದ ಶಿಕ್ಷಕ ಭೀಮಾ ನಾಯ್ಕ್ ರವರ ಮನೆಯಲ್ಲಿ ಕಳ್ಳತನವಾಗಿದೆ. ಇನ್ನು ಭೀಮಾ ನಾಯ್ಕ್ ರವರು ಸ್ವಗ್ರಾಮ ತಳಕು ಲಂಬಾಣೆಟ್ಟಿ ಗ್ರಾಮಕ್ಕೆ ಶೂನ್ಯದ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಾನುವಾರ ಗ್ರಾಮಕ್ಕೆ ಹೋಗಿ ವಿಶೇಷ ಪೂಜೆ ಸಲ್ಲಿಸಲು ಹೋಗಿದ್ದಾರೆ. ಇದೇ ಇದೇ ಸಂದರ್ಭದಲ್ಲಿ ಭಾನುವಾರ ತಡರಾತ್ರಿ ಖದೀಮ ಕಳ್ಳರು ಮನೆಗೆ ನುಗ್ಗಿ ಮನೆಯಲ್ಲಿದ್ದಂಥ ಸುಮಾರು ನೂರ ಇಪ್ಪತ್ತು ಗ್ರಾಂ ತೂಕದ ಸುಮಾರು ಏಳು ಲಕ್ಷ ಮೌಲ್ಯದ ಬಂಗಾರದ ಆಭರಣಗಳು ಹಾಗೂ ಬೆಳ್ಳಿಯ ಕಾಲ್ಚೈನ್, ಬೆಳ್ಳಿಯ ದೀಪಗಳು ಹಾಗೂ ಹದಿನೈದು ಸಾವಿರ ನಗದು ಹಣವನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಚಳ್ಳಕೆರೆ ಡಿವೈಎಸ್ಪಿ ರಾಜಣ್ಣ, ಪಿಎಸ್ಐ ಸತೀಶ್ ನಾಯ್ಕ್ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ.